KarnatakamediaNews, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7.
ನಮಸ್ಕಾರ, KarnatakamediaNews ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್. ಹಿರಿಯೂರು ತಾಲೂಕು ಆದಿವಾಲ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಸಾಯಿ ಮಯಿ ಟ್ರಸ್ಟ್ ವತಿಯಿಂದ ಏನು ತಾಲೂಕಾದ್ಯಂತ ಮಕ್ಕಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ ಬುಕ್ಸ್ ವಿತರಣೆ ಕಾರ್ಯಕ್ರಮ ಬೆಂಗಳೂರಿನಿಂದ ಆಗಮಿಸಿ ಇವತ್ತು ಇಡೀ ತಾಲೂಕಾದ್ಯಂತ ಎಲ್ಲಾ ಶಾಲೆ ಮಕ್ಕಳಿಗೂ ಕೂಡ ಬುಕ್ ವಿತರಣೆ ಮಾಡುವಂತ ಕೆಲಸ ಆಗ್ತಾ ಇದೆ. ಆ ಸಾಯಿ ಮಯಿ ಟ್ರಸ್ಟ್ ನ ಎಲ್ಲ ಒಂದು ಮೆಂಬರ್ಗಳು ಹಾಗೂ ಅದರ ಒಂದು ಕಾರ್ಯದರ್ಶಿಗಳಾಗ್ಬೋದು ಅಥವಾ ಟ್ರಸ್ಟ್ ನ ಇವರಾಗಿರ್ಬೋದು, ಅವ್ರನ್ನೆಲ್ಲ ಮಾತಾಡಿಸಿ ಯಾವ ರೀತಿ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು ಅದನ್ನೆಲ್ಲ ಸಂಪೂರ್ಣವಾದ ವಿಚಾರನ ತಿಳ್ಕೊಳ್ಳೋ ಅಂತ ಕೆಲಸ ಮಾಡೋಣ. ಬನ್ನಿ ವೀಕ್ಷಕರೇ.
ನಮಸ್ಕಾರ, ಜಗದೀಶ್ ಕೊಟ್ರು ಶೆಟ್ಟರ್ ಅಂತ, ಬೆಂಗಳೂರಿಂದ ಬಂದಿರೋದು.
ಸರ್, ತಮ್ಮ ಹೆಸರು?
ಸಾಯಿ ಮೈ ಟ್ರಸ್ಟ್ ವತಿಯಿಂದ ನಾನು ಬಂದಿರೋದು ಬೆಂಗಳೂರು ಹಿರಿಯೂರಿಗೆ. ನಮ್ಮ ಹೃದಯ ಸ್ಪಂದನ ಅಂತಕ್ಕಂಥ ಸಂಸ್ಥೆಯ ಅಡಿಯಲ್ಲಿ ಬರ್ತಕ್ಕಂಥ ಸಾಯಿ ಮೈ ಟ್ರಸ್ಟ್ ಸತ್ಯ ಸಾಯಿ ಬಾಬಾವರ ಆಶೀರ್ವಾದದೊಂದಿಗೆ ಸಮಾನ ಶಿಕ್ಷಣವು ಎಲ್ಲಾ ವಿದ್ಯಾರ್ಥಿಗಳಿಗೂ ಸಹ ಹಂಚಿಕೆ ಆಗಬೇಕು, ಅದರಲ್ಲಿಯೂ ಗ್ರಾಮೀಣ ಪ್ರತಿಭೆಗಳಿಗೆ ಅದು ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಗುರೂಜಿಯವರು ಒಂದು ಮುಖ್ಯವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದ ಅಂಗವಾಗಿ ಹಿರಿಯೂರು ತಾಲೂಕಿನ 115ಕ್ಕೂ ಹೆಚ್ಚು ಸರ್ಕಾರಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳ 5600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಅವರಿಗೆ ವಿದ್ಯಾಭ್ಯಾಸಕ್ಕಾಗಿ ಬೇಕಾದ ಅಗತ್ಯ ಪರಿಕರಗಳನ್ನು ಒದಗಿಸಿಕೊಟ್ಟು ಅವರಲ್ಲಿ ಒಂದು ಆತ್ಮವಿಶ್ವಾಸ ಮತ್ತು ಅವರು ಜೀವನದಲ್ಲಿ ಯಶಸ್ಸಾಗಬೇಕು ಅನ್ನೋ ಒಂದು ಗುರಿಯೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಇವತ್ತು ಬೆಳಿಗ್ಗೆ 9 ಗಂಟೆಯಿಂದ ಬೆಂಗಳೂರಿನಿಂದ ಒಂದು 50 ವಾಲಂಟಿಯರ್ಸ್ ತಂಡ ಬಂದ್ಬಿಟ್ಟು ಅದು 10 ತಂಡಗಳಾಗಿ ವಿಂಗಡಣೆಯಾಗಿ ಪ್ರತಿಯೊಂದು ತಂಡವು ಕನಿಷ್ಠ 10 ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಹೋಗ್ಬಿಟ್ಟು ಅಲ್ಲಿ ಇರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ಏನು ಮುಖ್ಯವಾಗಿ ಅವ್ರಿಗೆ ಬೇಕಾದ ಪರಿಕರಗಳನ್ನು ವಿತರಣೆ ಮಾಡಿದ್ರು. ಆ ಪರಿಕರಗಳ ವಿಷಯವಾಗಿ ಮಾತಾಡೋದಾದ್ರೆ 90,000ಕ್ಕೂ ಹೆಚ್ಚು ನೋಟ್ಬುಕ್ಗಳು, ಪಠ್ಯಪುಸ್ತಕಗಳು, ಚಿತ್ರಕಲೆ ಪುಸ್ತಕಗಳು, ಗಣಿತ ಕೋಷ್ಟಕಗಳು ಮತ್ತು ಗ್ರಾಫ್ ಪುಸ್ತಕಗಳನ್ನು ಕೊಡಲಾಯಿತು. ಅದರೊಂದಿಗೆ 80,000ಕ್ಕೂ ಹೆಚ್ಚು ಲೇಖನ ಸಾಮಗ್ರಿಗಳು, pen, pencil, geometric box, ruler, eraser, sharpener, sketch pen ಇತ್ಯಾದಿಗಳನ್ನು, ಅದಲ್ಲದೆ 5,005 ಬ್ಯಾಗುಗಳನ್ನು ಮತ್ತು 5,500ಕ್ಕೂ ಹೆಚ್ಚು ಲೇಖನ ಸಾಮಗ್ರಿಗಳನ್ನು ಮತ್ತು ಅವರ ಓರಲ್ ಅಂದ್ರೆ ದಂತ ಸ್ವಚ್ಛತಾ ಒಂದು ಪ್ರಕ್ರಿಯೆಯ ವಿದ್ಯಾರ್ಥಿಗಳಲ್ಲಿ ಒಂದು ಅರಿವು ಮೂಡಬೇಕು ಅನ್ನೋ ದೃಷ್ಟಿಕೋನದಿಂದ 5,000ಕ್ಕೂ ಹೆಚ್ಚು ದಂತ ಸ್ವಚ್ಛತಾ ಕಿಟ್ಗಳನ್ನು ಸಹಿತ ವಿತರಣೆ ಮಾಡಲಾಯಿತು. ಈಗ ತಾನೇ ನಾವು ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದಿದ್ದೇವೆ. ಆ ಏನು ಏನು ಈ ಗ್ರಾಮೀಣ ಪ್ರತಿಭೆಗಳು ಇದಾವಲ್ಲ, ಅವರ ಆ ಪುಸ್ತಕಗಳನ್ನು ನೋಡಿ ಅವರಲ್ಲಿ ಕಂಡ ಒಂದು ಆನಂದವನ್ನು ನೋಡಿ ನಮ್ಗೆ ಎಷ್ಟು ಹೃದಯ ತುಂಬಿ ಬಂತು ಅಂದ್ರೆ ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚು ಹೆಚ್ಚು ಉತ್ಸಾಹದಿಂದ ಬರುವ ವರ್ಷಗಳಲ್ಲಿ ಇವು ಹಿರಿಯೂರು ತಾಲೂಕು ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಚಿತ್ರದುರ್ಗ ಯಾವ್ದಾದ್ರು ಒಂದು ಜಿಲ್ಲೆಗಳಿಗೆ ವಿಸ್ತರಣೆ ಮಾಡಕ್ ಆಗ್ಬಹುದು ಅಂತಕ್ಕಂಥದ್ದು ನಮ್ಮ ಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳು. ಯಾಕಂದ್ರೆ ಇದು ಎಷ್ಟು ಪ್ರೇರಣೆ ಆಗಿದೆ ಅಂತಂದ್ರೆ ಇದು ಮಕ್ಕಳಲ್ಲಿ ಒಂದು ಆತ್ಮವಿಶ್ವಾಸ ತುಂಬಿದ್ದಲ್ಲದೆ ನಮ್ಮಲ್ಲಿ ಸಹಿತ ಸಮಾಜಕ್ಕಾಗಿ ನಮ್ಮ ತುಡಿತ ಇನ್ನೂ ಹೆಚ್ಚಾಗಬೇಕು ಅಂತಕ್ಕಂಥದ್ದು ನಮ್ಗೆ ತಿಳಿಸಿಕೊಟ್ಟು, ಇದರ ಜೊತೆಗೆ ಇಲ್ಲಿ ಬಂದಿರತಕ್ಕಂಥವ್ರು ಬೇರೆ ಬೇರೆ IT ಕ್ಷೇತ್ರದಿಂದ ಆಗ್ಲಿ ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಲಿ, ಆಮೇಲೆ ಇನ್ನು ಮುಖ್ಯ ಹೇಳ್ಬೇಕಂದ್ರೆ ಆಡಿಯನ್ಸ್ ಅಂತ
ಈ ಮಹತ್ ಕಾರ್ಯನ ಯಾಕೆ ಇದನ್ನ ಪ್ಲಾನ್ ಹಾಕೊಂಡ್ರಿ, ಹೆಂಗೆ ಇದನ್ನ?
ಓಕೆ, ಈ ಕಾರ್ಯಕ್ರಮವನ್ನ ನಮ್ಮ ಪೂಜ್ಯ ಗುರೂಜಿ ಅವರು ಏನ್ ಹೇಳಿದ್ರು ಅಂತಂದ್ರೆ, ಈಗ ಬೆಂಗಳೂರು ಸುತ್ತಮುತ್ತ ಇರತಕ್ಕಂತ ಶಾಲಾ ಕಾಲೇಜುಗಳಿಗೆ CSR ವ್ಯಾಪ್ತಿಯಲ್ಲಿ ಅವ್ರಿಗೊಂದು ಅಟ್ಲೀಸ್ಟ್ ಒಂದು ಬೇಕಾದ ಒಂದು ಅವಶ್ಯಕತೆಗಳು ಏನು ಪೂರೈಕೆ ಆಗ್ತಾ ಇದೆ. ಬಟ್ ಬೆಂಗಳೂರಿನಿಂದ ದೂರ ಇರ್ತಕ್ಕಂತ ಸರ್ಕಾರಿ ಶಾಲೆಗಳಿಗೆ ಅದು ತಲುಪ್ತಾ ಇಲ್ಲ. ನಾವು ಆ ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂತ ಮಕ್ಕಳಲ್ಲಿ ನಾವು ಆ ಪರಿಕರಗಳನ್ನು ಕೊಟ್ಬಿಟ್ಟು ಅವರನ್ನು ಹೆಚ್ಚು ಸಬಲರನ್ನಾಗಿ, ಸಶಕ್ತರನ್ನಾಗಿ ಮಾಡೋದ್ರ ಜೊತೆಗೆ ಅವರಲ್ಲಿ ನಾವು ಆತ್ಮವಿಶ್ವಾಸ ತುಂಬಬೇಕಂತಕ್ಕಂಥದ್ದು ಮಾತುಗಳನ್ನು ಸ್ವಾಮೀಜಿಯವರು 3 ತಿಂಗಳು ಹೇಳಿದ ನಂತರ ನಮ್ಮ ತಂಡ ಸಂಪೂರ್ಣವಾಗಿ 3 ತಿಂಗಳಿಂದ ಕಂಪ್ಲೀಟ್ ಆಗಿ ಪ್ಲಾನ್ ಮಾಡಿಬಿಟ್ಟು, ಇನ್ಫ್ಯಾಕ್ಟ್ 2 ದಿನಗಳ ಹಿಂದ್ಗಡೆನೆ ಆಲ್ರೆಡಿ ಎಲ್ಲಾ ಮೆಟೀರಿಯಲ್ ಹಿರಿಯೂರಿಗೆ ಒಂದು ಸರ್ಕಾರಿ ಶಾಲೆಯಲ್ಲಿ ಬಂದು ನಾವು ಇಟ್ಟಿದ್ವಿ. ಇವತ್ತು ಬೆಳಿಗ್ಗೆ 9 ಫುಲ್ಲಿ ಲೋಡೆಡ್ ವೆಹಿಕಲ್ಸ್ ಅಂತಂದ್ರೆ 9 ತುಂಬಾ ಎಲ್ಲಾ ಪುಸ್ತಕಗಳನ್ನು ತುಂಬಿಕೊಂಡಂತ 9 ವೆಹಿಕಲ್, ಅದ್ರ ಕೂಡ 9 ಕಾರ್ಗಳಲ್ಲಿ ವಾಲಂಟಿಯರ್ಸ್ ಹೋಗ್ಬಿಟ್ಟು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ರು ಅಂತಕ್ಕಂಥದ್ದು ಹೇಳೋದಕ್ಕೆ ನಂಗೆ ತುಂಬಾ ಆನಂದ ಆಗುತ್ತೆ.
ಸರ್, ನಾವು ಹಿರಿಯೂರು ತಾಲೂಕು ಶಿಕ್ಷಣ ಇಲಾಖೆಯಲ್ಲಿ CRP ಆಗಿ ಕೆಲಸ ಮಾಡ್ತಾ ಇದೀವಿ.
ಇದರ ಗುರ್ತೇನು ಸರ್?
ದೇವೇಂದ್ರಪ್ಪ ಅಂತ ನಮ್ಮ ಹೆಸರು, ಯಲ್ಕರೆ ಕ್ಲಸ್ಟರ್ ನಲ್ಲಿ. ಅಂದ್ರೆ ನಮಗೆ ಒಂದು ರೂಟ್ ಅನ್ನ ಇದ್ ಮಾಡಿದ್ರು. ಅಂದ್ರೆ ಈ ಜವಗಣ್ಣಹಳ್ಳಿ ಹೋಬಳಿ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಜವಗಣ್ಣಹಳ್ಳಿ ಹೋಬಳಿಯಲ್ಲಿ ಭಾರಿ ಇಂಟೀರಿಯಲ್ ಅಂದ್ರೆ ಕಲ್ವಳ್ಳಿ ಜಾಗ, ಬಹಳ ಬಡತನ ಇದೆ, ಬಹಳ ಕೂಲಿ ಕಾರ್ಮಿಕರು, ವಲಸೆ ಹೋಗ್ತಕ್ಕ ಜನ, ಆಮೇಲೆ ಕುರಿ ಹಿಂದೆ ಮತ್ತೆ ಬೇರೆ ಬೇರೆ ಕಾಫಿ ತೋಟ ಇಂಥದೆಲ್ಲ ರಾಜ್ಯಾದ್ಯಂತ ವಲಸೆ ಹೋಗ್ತಾ ಕೂಲಿ ಕಾರ್ಮಿಕರು ಇರ್ತಕ್ಕಂಥ ಒಂದು ಹೋಬಳಿ ಜವಗಣ್ಣಹಳ್ಳಿ ಹೋಬಳಿನಲ್ಲಿ 115 ಶಾಲೆಗಳಿಗೆ ಬಡ ಮಕ್ಕಳಿಗೆ, ಆಮೇಲೆ ಹೊಲದ ಏನೂ ದಿಕ್ಕಿಲ್ದಲ್ಲ ಪೋಷಕರು ನೋಡ್ಕೊಂತಿರ್ತಾರೆ, ತಂದೆ ತಾಯಿಗಳು ವಲಸೆ ಹೋಗ್ತಾರೆ, ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆ 115 ಮಕ್ಕಳಿಗೆ ಕೊಟ್ಟಿದ್ದಾರೆ.
ಬಡ ಮಕ್ಕಳಿಗೆ.
ಅದು ನಮ್ಮ ಯಲ್ಕರೆ ಕ್ಲಸ್ಟರ್ ನಲ್ಲಿ ನನ್ನ ರೂಟ್ ಅಲ್ಲಿ 11 ಶಾಲೆಗಳಿಗೆ ಕೊಟ್ಟು 570 ಮಕ್ಕಳಿಗೆ ಕೊಟ್ಟು ಪಾಪ ಮಕ್ಕಳು ತುಂಬಾ ಖುಷಿ ಪಟ್ಟು ಒಂದೇ ಅಂದ್ರೆ 15 ರೂಟ್ ಅಲ್ಲಿ ಹೋಗಿ ಇಡೀ ಹೋಬಳಿನಲ್ಲಿ 115 ಶಾಲೆ, ಒಂದೊಂದು ರೂಟಿಗೆ 10 ಶಾಲೆ, 12 ಶಾಲೆ ಈ ತರ ಇದ್ ಮಾಡ್ಕೊಂಡು ಆ ಏಕಕಾಲದಲ್ಲಿ ಒಂದೇ ದಿನ ಇವತ್ತು ನಿಜವಾಗ್ಲೂ ಒಂದು ಸ್ವಾಮೀಜಿ ಪುಣ್ಯ ಸ್ಮರಣೆಯಲ್ಲಿ ಸಾಯಿರಾಮ್ ಟ್ರಸ್ಟ್ನವರು ನಿಜವಾಗ್ಲೂ ನಮ್ಮ ಬಡ ಮಕ್ಕಳು, ಅದರಲ್ಲಿ ನಮ್ಮ ಇಡೀ ನಮ್ಮ ರಾಜ್ಯದಲ್ಲಿ ಕಲ್ವಳಿ ಬಹಳ ಹಿಂದುಳಿದಿರ್ತಕ್ಕಂಥ ಕುಗ್ರಾಮ, ಆಮೇಲೆ ಬಹಳ ಬರಗಾಲದಲ್ಲಿ ಬಹಳ ಬಡತನ ಇರ್ತಕ್ಕಂತ ಹಿರಿಯೂರು ತಾಲೂಕು ಒಂದು ಜವಗಣ್ಣಳ್ಳಿ ಹೋಬಳಿ ಕಲ್ವಳ್ಳಿನಲ್ಲಿ ಇಲ್ಲಿ ಕುಡಿಯಕ್ ನೀರಿಲ್ಲ, ಮತ್ತೆ ಮಕ್ಕಳಿಗೆ ಓದಬೇಕು ಸರಿಯಾದ ಕೊಠಡಿಗಳಿಲ್ಲ.
ಸರ್, ಒಂದೇ ದಿನಕ್ಕೆ ಮುಗಿಸಿದಿರ ಇವೆಲ್ಲ?
ಆದ್ರೂ ಮಕ್ಕಳಿಗೆ ಪುಸ್ತಕ, ಪೆನ್ನು, ಜಾಮಿಟ್ರಿ ಬಾಕ್ಸು, ಆಮೇಲೆ ಅವರಿಗೆ ಸ್ವಚ್ಛತೆಗೆ ಬ್ರಷ್, ಪೇಸ್ಟ್, ಮತ್ತೆ ಅದ್ರ ಬಗ್ಗೆ ತಿಳುವಳಿಕೆ, ಮತ್ತೆ ಅಲ್ಲಿರ್ತಕ್ಕಂಥ ಮಕ್ಕಳ ಆರೋಗ್ಯದ ಬಗ್ಗೆ, ಮತ್ತೆ ಸಾಯಿ ಟ್ರಸ್ಟ್.
ಈ ಸಾಯಿ ಮೈ ಟ್ರಸ್ಟ್ನವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸಾಯಿ ಮತ್ತೆ ಇದೇ ತರ ನಮ್ಮ ಈ ಟೌನ್ ಸುತ್ತ ಮೊದ್ಲು ಹೇಳ್ತಿದ್ರು ಹೊಸಕೋಟೆ ಕೊಟ್ಟಿದೀವಿ, ಮತ್ತೆ ದೇವನಹಳ್ಳಿ ಕೊಟ್ಟಿದೀವಿ, ಆನೇಕಲ್ ಕೊಟ್ಟಿದ್ದೀವಿ. ಅದಕ್ಕಿಂತ ನಮ್ಮ ರಾಜ್ಯಾದ್ಯಂತ ಇಂಥ ನಮ್ಮ ಚಿತ್ರದುರ್ಗದ ಇನ್ನೂ ಬಡ ಹಳ್ಳಿಗಳು, ನಮ್ಮ ತಾಲೂಕು ಇರ್ಬೋದು, ಹೊಸದುರ್ಗ ಇರ್ಬೋದು, ಚಳ್ಳಕೆರೆ ಇರ್ಬೋದು, ಮೊಳಕಾಲ, ಇಂಥ ಬಹಳ ಇಂಟೀರಿಯಲ್ಗಳು ಬಹಳ ಇದಾವೆ. ನಮ್ಮ ಚಿತ್ರದುರ್ಗ ಜಿಲ್ಲೆನಲ್ಲಿ ನಾವು ಮಧ್ಯಭಾಗ ಇದ್ರು ನಮ್ಗೆ ಯಾವುದೇ ರೀತಿ ಸವಲತ್ತುಗಳಿಲ್ಲ. ಅತ್ಲಾಗೂ ಮಲೆನಾಡಿಲ್ಲ, ಇತ್ಲಾಗೂ ಇಲ್ಲ. ನಾವು ಅರೆಬೆತ್ಲೆ ಅಂದ್ರೆ ನಾವು ಬೆಂಗಾರ್ ಸೀಮೆನಲ್ಲಿದ್ದೀವಿ. ಇಂಥ ಭಾಗದಲ್ಲಿ ಕೊಟ್ರೆ ಮಕ್ಕಳ ಎಜುಕೇಶನ್ ಚೆನ್ನಾಗಿರುತ್ತೆ. ಇಂಟೀರಿಯಲ್ ಎಲ್ಲ ಬಡ ಮಕ್ಕಳು ವಲಸೆ ಹೋಗ್ತಕ್ಕಂಥವ್ರು ಇಲ್ಲೆಲ್ಲ ಬೆಂಗಳೂರು ಕಡೆ ವಲಸೆ, ಮತ್ತೆ ಮಲೆನಾಡು ಕಾಫಿ ತೋಟದ ಕಡೆ ವಲಸೆ, ಮತ್ತೆ ಈ ಕಡೆ ಬೇರೆ ಬೇರೆ ಕಡೆ ಎಲ್ಲ ವಲಸೆ ಹೋಗಿ ಇಲ್ಲೆಲ್ಲ ಪೋಷಕರ ಕೈಲಿ ಶಿಕ್ಷಣ ಪಡೆದಿರ್ತಕ್ಕಂಥ ಬಡ ಮಕ್ಕಳಿದ್ದಾರೆ. ಇದು ಕೊಟ್ಟಿದ್ದು ನಮ್ಮ ಸಾಯಿ ಟ್ರಸ್ಟ್ ತುಂಬಾ ಅವ್ರಿಗೆ ಒಳ್ಳೇದಾಗ್ಲಿ. ಇದೇ ತರ ಸೇವೆ ನಮ್ಮ ರಾಜ್ಯದಲ್ಲಿ ಎಲ್ಲ ಈ ಟೌನ್ ಪಕ್ಕ ಕೂಡ ಹಳ್ಳಿಗಳಿಗೆ ಕೊಟ್ರೆ ಅವರು ನಾವು ಮಕ್ಕಳ ಎಜುಕೇಶನ್ ಇಂಪ್ರೂವ್ ಆಗುತ್ತೆ ಅನ್ನೋದು ನಾನು CRP ಆಗಿ ಹೇಳ್ತಾ ಇದ್ದೇನೆ.
ಸರ್ ಸರ್ ಸುಮಾರು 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 ಎಷ್ಟು ಜನ ಬಂದಿದ್ದಾರೆ ಸರ್ ತಂಡ?
ಸರ್, ತಂಡ ಇಲ್ಲಿ ಹೆಚ್ಚು ಕಮ್ಮಿ ಒಂದು 60-70 ಜನ ತಂಡದವರು ಇದ್ದಾರೆ. ಅದರಲ್ಲಿ ನಾನು ಕೇಳಿದೆ, ಕೆಲವರು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾರೆ, ಚಾರ್ಟರ್ಡ್ ಅಕೌಂಟ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಸೋಷಿಯಲ್ ಸರ್ವಿಸ್ ಮಾಡಿದ್ದಾರೆ, ಸಮಾಜ ಸೇವೆ ಮಾಡ್ತಕ್ಕಂಥರಲ್ಲ ಮಹಿಳೆಯರು. ನಿಜವಾಗ್ಲೂ ಅವರು ಯಾವುದೇ ರೀತಿ ಒಬ್ರು ಮೇಡಮ್ ಅವ್ರ ಹೆಸರೇನು, ಅವರಲ್ಲಿ ನಿಜವಾಗ್ಲೂ ಅವರು ಎಷ್ಟೇ ಏಜ್, ಅವ್ರೊಂದು 55-60 ವರ್ಷ ಆದ್ರೂ ಅವರಲ್ಲಿ ಒಂದು ಶಕ್ತಿ ಮೀರಿ ಅಲ್ಲೇ ಯೂತ್ಸ್ ಇರ್ಬೋದು, ಸಹಾಯ ಮನೋಭಾವ ಯೂತ್ಸ್ ಅವರು ಇವತ್ತು ಹಲವಾರು ಜನ ಅವರ ಸ್ವಂತ ಓನಾಗಿ ಅವರ ಕಂಪನಿಗಳಿಗೆ ರಜಾನ ಹಾಕೊಂಡು ಸೇವೆಗಾಗಿ ಬಾಳುವ, ಅಂದ್ರೆ ಅವರು ನಾವು ಶಾಶ್ವತ, ನಾವು ಮಾಡಿ ಸೇವೆ ಶಾಶ್ವತ ಅಂತ ಒಂದು ಸಾಯಿ ರಾಮ್ ಟ್ರಸ್ಟಿನಲ್ಲಿ ಬೆಂಗಳೂರಿನಲ್ಲಿ ಒಂದು CV ರಾಮನಗರದಲ್ಲಿ ಇದು ಸ್ಥಾಪನೆ ಆಗಿ ಚೆನ್ನಾಗಿ ಇಡೀ ರಾಜ್ಯದಂತಲ್ಲಿ ನಾವು ಇದನ್ನ ಕೇಳಿದ್ದು ನಿಜವಾಗ್ಲೂ ನಾವು ಇದೇ ಫಸ್ಟ್.
ಸಹಾಯ ಮನೋಭಾವ.
ಇನ್ನು ಮುಂದೆ ಇದು ನಮ್ಮ ಜಿಲ್ಲೆನಲ್ಲಿ ನಮ್ಮ ಇದರಲ್ಲಿ ನಮ್ಮ ಮಕ್ಕಳಿಗೆ ಇನ್ನೂ ಹೆಚ್ಚಿನದಾಗಿ ಬ್ಯಾಗ್ಸ್ ಬೇಕು, ಮತ್ತೆ ಕಂಪ್ಯೂಟರ್ ಬೇಕು, ಮತ್ತೆ ಮಕ್ಕಳಿಗೆ ಇನ್ನೂ ಹೈಟೆಕ್ ಏನಾರು ಅವರಿಗೆ ಸವಲತ್ತು, ಒಳ್ಳೆ ಬಟ್ಟೆಗಳು ಇರಲ್ಲ. ನಾವು ಸರ್ಕಾರ ಕೊಟ್ಟಿರೋ ಬಟ್ಟೆಗಳೇ ಮಾತ್ರ, ತಂದೆ ತಾಯಿಗಳು ಉಗಾದಿಗೆ ಮಾತ್ರ ಒಂದ್ ಜೊತೆ ಬಲತ್ತೆ ಹೊಲಿಸ್ತಾರೆ. ನಮ್ಮಲ್ಲಿ ಆ ಮಕ್ಕಳಿಗೂ ಅಂತ ನಿರ್ಗತಿಕ ಇಂಥ ಬೆಂಗಾಡಿ ಏರಿಯಾದಲ್ಲಿ ಇಂಥ ಸೇವೆ ಮಾಡಿರೋದು ನಮ್ಮ ಭಾಗ್ಯ. ಇಂಥ ಸೇವೆ ನಮ್ಮ ರಾಜ್ಯಾದ್ಯಂತ ಎಲ್ಲ ಕಡೆ ಸಿಗ್ಲಿ, ಬಡ ಹಳ್ಳಿ ಮಕ್ಕಳಿಗೆ ಸಿಗ್ಲಿ ಅಂತ ನನ್ನ ಅನಿಸಿಕೆಯಾಗಿ ಎರಡು ಮಾತನ್ನು ಹೇಳ್ತಾ ಇದ್ದೇನೆ.
ಸರ್ ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ ಸರ್. ಸರ್, ಜಗದೀಶ್ ಕುಮಾರ್ ಅಂತ.
ಹಾಂ ಸರ್, ಜಗದೀಶ್ ಸರ್ ನಮಗೆ.
ನಾನು ನಿಮಗೆ ಫೋನ್ ಮಾಡಿದ್ನಲ್ಲ, ನಾನು ಇಲ್ಲಿ ಮಂಜುನಾಥ್ ನಗರ ಶಾಲೆಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ. ಈ ಹಿಂದೆ ನಾನು 5 ವರ್ಷ ಗೌಡ್ನಹಳ್ಳಿ CRP ಆಗಿ ಕೆಲಸ ಮಾಡಿದ್ದೆ. ಸೊ ಅವಾಗಿಂದ ಈ ಆಡಿಯನ್ಸ್ ಕಂಪ್ನಿ ಅವ್ರ ಜೊತೆ ಒಡನಾಟ ಇಟ್ಕೊಂಡು ಮಕ್ಳುಗಳಿಗೆಲ್ಲ ಇದೇ ರೀತಿ ನೋಟ್ಬುಕ್, ಶಾಲೆಗಳಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳೇ ಆಗಿರ್ಬೋದು, ಮಕ್ಳಿಗೆ ಬೇಕಿರ್ತಕ್ಕಂಥದ್ದೇ ಆಗಿರ್ಬೋದು, ವೈಟ್ ಬೋರ್ಡ್ ಆಗಿರ್ಬೋದು, ಫಿಲ್ಟರ್ ಆಗಿರ್ಬೋದು, ಇದನ್ನೆಲ್ಲಾನು 5 ವರ್ಷಗಳಿಂದ ಕೊಡಿಸ್ತಿದ್ವಿ. ಈ ವರ್ಷ ಸಾಯಿ ಮಾಯಿ ಟ್ರಸ್ಟ್ ಜೊತೆಗೆ ಆಡಿಯನ್ಸ್ ಕಂಪ್ನಿಯವರೇ ಸಹ ಅವರು ನಮಗೆ ಈ ಸಂಸ್ಥೆನ ಪರಿಚಯ ಮಾಡಿಕೊಟ್ರು. ಈ ಸತಿ ಇಡೀ ಜವಗಣ್ಣಹಳ್ಳಿ ಹೋಬ್ಳಿ ಮತ್ತೆ ಕೋಡಿಹಳ್ಳಿ ಕ್ಲಸ್ಟರ್ ಮತ್ತೆ ಇನ್ನೊಂದು ಕ್ಲಸ್ಟರ್, ಒಟ್ಟು 119 ಶಾಲೆ, 20 ಶಾಲೆ.
ಏನ್ ಹೇಳ್ತೀರಾ ಸರ್, ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ?
ಇಲ್ಲ ಸರ್, ಇದನ್ನ ನಾವ್ ಹೇಳ್ತೀವಲ್ಲ, ನಮ್ಗೆ ತುಂಬಾ ಅವಶ್ಯಕತೆ ಇರ್ತಕ್ಕಂತ ಸರ್ಕಾರಿ ಶಾಲೆಗಳು ಮಕ್ಳಿಗೆ ಕೊಡ್ತಾ ಇದ್ದಾರೆ.
ಸರ್ಕಾರಿ ಶಾಲೆಗೆ ಮಕ್ಕಳಿಗೆ ವಿದ್ಯೆನ ಪ್ರೋತ್ಸಾಹ ಮಾಡುವಂತ ಕೆಲಸ, ಉತ್ಸಾಹ ಮಾಡುವಂತ ಕೆಲಸ ಸಾಯಿ ಮಹಿ ಟ್ರಸ್ಟ್ನವ್ರು ಮಾಡ್ತಾ ಇದ್ದಾರೆ.
ಹೌದು, ಖಂಡಿತ ನಿಜ ಸರ್. ಯಾಕಂದ್ರೆ ನಾವು ಹಿಂದೆಲ್ಲ ನೋಡ್ದಾಗ ನಾವು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿರೋದ್ರಿಂದ ಮಕ್ಕಳುಗಳೆಲ್ಲ ಒಂದು ನೋಟ್ ಬುಕ್ ತರಕ್ಕೂ ತುಂಬಾ ಇದಾಗೋದು. ಪೇರೆಂಟ್ಸ್ಗಳು ಕೇಳಿದ್ರು ಕೊಟ್ಟು ಕಳಿಸಿದ್ರೆ ಅವರು ಇಡೀ ವರ್ಷ ಎಲ್ಲ ಬರೆಯುವಷ್ಟು ಕೊಡಕ್ ಆಗ್ದಲೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮಕ್ಕಳುಗಳು ಬರ್ತಿದ್ದು. ಆದ್ರೆ ಈಗ ಕಳೆದ ಏನು 5-6 ವರ್ಷಗಳಿಂದ ನಮ್ಮ ಭಾಗದಲ್ಲಿ ಏನು ಗೌಡ್ನಳ್ಳಿ, ದಿಂಡಾವರ, ಆದಿವಾಲ ಕ್ಲಸ್ಟರ್ ಅಲ್ಲಿ ಕೊಡ್ತಾ ಇದ್ರು. ಈ ಸತಿ ತುಂಬಾ ದೊಡ್ಡದಾಗಿ ಮಾಡ್ಬೇಕು ಅಂತ ಸಾಯಿ ಮಾಯಿ ಟ್ರಸ್ಟ್ ನವರು ಇದು ಮಾಡ್ಕೊಂಡು ಕನಿಷ್ಠ 100 ಶಾಲೆನಾದ್ರೂ ತಗೋಬೇಕು ಈ ಹಿರಿಯೂರು ತಾಲೂಕಿನಲ್ಲಿ ಅಂತ ಒಂದು ಪ್ಲಾನ್ ಮಾಡಿ ಹೇಳಿದಾಗ ನಾವು BO sir ಹತ್ರ ಇದು ಮಾಡ್ಕೊಂಡು BO sir ಹತ್ರ ಮಾತಾಡ್ಕೊಂಡು ಇಷ್ಟು ಶಾಲೆಗಳನ್ನ ಗುರುತಿಸಿ ಕೊಟ್ಟಿದ್ವಿ ಸರ್.
ಪುಟ ಸ್ಕೋರ್ ಆಗ್ತೈತಾ?
ಈ ದಿನ ನಮಗಂತೂ ತುಂಬಾ ಖುಷಿ ಆಗ್ತಿರೋ ವಿಷಯ ಅಂದ್ರೆ ಇನ್ನೂ ನಾವು ಕೊಟ್ಟಿರ್ತಕ್ಕಂಥ ಶಾಲೆಗಳ ಜೊತೆ ಇನ್ನೂ 20 ಶಾಲೆಗಳಿಗೆ ಹೆಚ್ಚಿನಾಗೆ ಕೊಟ್ಟಿದ್ದಾರೆ. ಸೊ ಮುಂದೆ ಇನ್ನೂ ಈ ಶಾಲೆಗಳ ಸಂಖ್ಯೆ ಹೆಚ್ಚಾಗ್ಲಿ, ಆಮೇಲೆ ಇವುಗಳ ಜೊತೆ ಶಾಲೆಗಳಿಗೆ ಬೇಕಾಗಿರ್ತಕ್ಕಂಥ ಕ್ರೀಡಾ ಪರಿಕರಗಳಾಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಈ ತರದವನ್ನೆಲ್ಲ ಜಾಸ್ತಿ ಕೊಟ್ರೆ ಇನ್ನೂ ಇವರು ಸಂಸ್ಥೆಯವರಿಂದ ನಾವು ನಿಜವಾಗ್ಲೂ ಅದನ್ನ ಬಯಸ್ತಾ ಇದೀವಿ. ಯಾಕಂದ್ರೆ ಇದು ಟೆಂಪರರಿ ಆಗ್ತದೆ, ಒಂದ್ ವರ್ಷಕ್ಕೆ ಬಳಸ್ತಕ್ಕಂಥ ಮಕ್ಳುಗಳಿಗೆ ಬಳಸ್ತಕ್ಕಂಥ ಐಟಮ್ ಅಂತ ಐಟಮ್ಗಳು ಕೊಟ್ರೆ ಇಡೀ ಇನ್ನೂ ಲಾಂಗ್ ಟರ್ಮ್ ನಲ್ಲಿ ಬರ್ತತೆ. ಮಕ್ಳುಗಳಿಗೂ ಈಗ ಸ್ಮಾರ್ಟ್ ಕ್ಲಾಸ್ ತರ ಇದ್ ಮಾಡಕ್ಕೂ ಚೆನ್ನಾಗಿರ್ತತೆ. ಕಲಿಕೆನೂ ಇದ್ರಲ್ಲಿ ನಾವು ಧನಾತ್ಮಕವಾಗಿ ಬರ್ತತೆ ಅನ್ನೋದು ನಮ್ಮ ಅಭಿಲಾಷೆ ಸರ್. ನಾವು ಅದನ್ನ ಅವ್ರ ಹತ್ರ ಕೋರ್ಕೊಳೋದು ಇಷ್ಟೇನೆ. ಇವುಗಳ ಜೊತೆ ಆ ತರನು ಒಂದ್ ಸ್ವಲ್ಪ ಶಾಲೆಗಳಿಗೆ ಕೊಡ್ಲಿ ಅನ್ನೋದನ್ನ ನಾವು ಸಂಸ್ಥೆಯನ್ನ ದಯಮಾಡಿ ಕೇಳ್ಕೊಂತಿದ್ದೇವೆ
ಈ ಸಾಯಿ ಮೈ ಟ್ರಸ್ಟ್ನ ಒಂದು ಉತ್ಸಾಹನ ಏನ್ ಹೇಳ್ತಾರೆ?
ಸರ್. ನಿಜವಾಗ್ಲೂ ಯಾವ ಯುವಕರಿಗೂ ಸರ್ ನಾವು ಇದು ಅಂತ ಅಲ್ಲ, ಅವರು ಹೌದು ಖಂಡಿತ ನಿಜ ಸರ್, ಖಂಡಿತ ಕರ್ಸಿ ಅವ್ರ ಹತ್ರ ಬೈಟ್ ಕೊಡಿಸ್ತೀವಿ ಸರ್.
ಆ ಮೇಡಮ್ ಎಲ್ಲ ಒಂದ್ ರೌಂಡ್ ಈ ಕಡೆ ಕರ್ಸ್ಬಿಡಿ ಸರ್, ಒಂದು ಸೆಕೆಂಡ್
ಯಾಕಂದ್ರೆ ಪ್ರತಿ ಮಗುಗಳ ಹತ್ರ ಹೋದ್ರು ತಾಯಿ ಮನಸ್ಸಿಂದ ಅಥವಾ ಅವರು ಕೆಲವು ಮೇಡಮ್ ಅವ್ರು ಬರ್ಕೊಂಬಂದ್ರು ಇಂಥ ಶಾಲೆಯಲ್ಲಿ ಇಂಥ ಮಗುಗೆ ಒಂದ್ ಪೀಸ್ ಕೊಡ್ಲಿಲ್ಲ, ಅದು ನೋಡ್ರಿ ಎಷ್ಟು ಇದಾಗ್ತದೆ, ಅದನ್ನ ಮಗು ನೀವು ನಾಳೆ ತಲುಪಿಸ್ಲೇಬೇಕು. ಅದೆಲ್ಲಾನು ಪಾಪ ಮಕ್ಕಳ ಹೆಸರುನು ನೋಟ್ ಮಾಡ್ಕೊಂಡ್ ಬರ್ತಕ್ಕಂಥದ್ದು, ಆಮೇಲೆ ಆ ಮಗು ತಲುಪಿಸ್ಲೇಬೇಕು ಅನ್ನೋದು ಇದಿದೆಯಲ್ಲ, ಅದು ತುಂಬಾ ಹೌದು, ಅದು ತುಂಬಾ ನಮಗಂತೂ ತುಂಬಾ ಅವರಿಂದ ನಾವು ಕಲಿಯೋದು ತುಂಬಾ ಇದೆ ಸರ್.
ನೋಟ್ ಮಾಡಿದ್ದಾರೆ. ಸ್ಕೋರ್ ಆಗ್ತಿದೆ ಅಲ್ಲಿ ನೋಡು. ಹಾ,
ಈವನ್ ಒಂದ್ ಅವ್ರ ಮಗುಗೆ ನಾವು ಕೊಡ್ತೀವಿ ಅಂದ್ರೆ ಸರ್ ನೀವು ದಯಮಾಡಿ ಎತ್ಬೇಡಿ ಸರ್, ನಾವೇ ಕೊಡ್ತೀವಿ ಅನ್ನೋದು ಆ ಗುಣ ಇದೆಯಲ್ಲ, ಅದಕ್ಕೆ ನಾವು ಹೌದು ಸರ್.
ಅದು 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 ಅಂತ ಮನೋಭಾವ ಬೇಕು.
ಈ ಹಿಂದೆ ಈಗ 2 ದಿನದಿಂದನೂ ಬಂದು ಅವುಗಳನ್ನೆಲ್ಲ ಕ್ಲಸ್ಟರ್ ವಾರು ಜೋಡಿಸಿ ಅಷ್ಟೇ ಪ್ರಯತ್ನನೂ ಅವರಿಂದ ಆಗಿದೆ ಸರ್. ಆಡಿಯನ್ಸ್ ಇದ್ದಾರೆ, ಗುರು ಸರ್ ಆಗಿರ್ಬೋದು, ಪ್ರಸಾದ್ ಸರ್ ಆಗಿರ್ಬೋದು.
ಇದೇ ಫಸ್ಟ್ ಟೈಮ್ ಸರ್ ಇವ್ರಿಗೆ ಸಾಯಿ ಮೈ ಟ್ರಸ್ಟ್
ಇಲ್ಲ, ಈ ಸಾಯಿ ಮಾಯಿ ಟ್ರಸ್ಟ್ ಇದು ಫಸ್ಟ್ ಟೈಮು. ಈ ಹಿಂದೆ ಆಡಿಯನ್ಸ್ ಕಂಪ್ನಿ ಇದರಿಂದ ಕೊಡ್ತಾ ಇದ್ರು ಸರ್. ಇದರಿಂದ ನಾವು ತುಂಬಾ
ಏನ್ ಹೇಳಕ್ ಇಷ್ಟಪಡ್ತೀರಿ
ಸರ್ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಇನ್ನೂ ಶಾಲೆಗಳ ಸಂಖ್ಯೆಗಳನ್ನ ಹೆಚ್ಚು ಮಾಡ್ಕೊಳಕ್ ಅವ್ರಿಗೂ ಸಹ ದೇವರು ಶಕ್ತಿ ಕೊಡ್ಲಿ. ಈ ಕೊಟ್ಟಿರ್ತಕ್ಕಂತ ಸಂಸ್ಥೆಯವ್ರಿಗೆ ಅವ್ರಿಗೂ ದೇವರು ಆಯುರ ಆರೋಗ್ಯ ಆಯುಷ್ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತೀವಿ ಸರ್ ಅಷ್ಟೇ. Okay, thank you.
Sir, ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ. ಹಿರಿಯೂರು ತಾಲೂಕಲ್ಲಿ BRP ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ದಿನ ನಡೆದಂತಹ ಈ ಕಾರ್ಯದಲ್ಲಿ ನಾನು ಭಾಗಿಯಾಗಿರೋದಕ್ಕೆ ಬಹಳ ಖುಷಿ ಪಡ್ತೀನಿ, ಸಂತೋಷ ಪಡ್ತೀನಿ. ನಾನು ಕೂಡ ತುಂಬಾ ಎಂಜಾಯ್ ಮಾಡಿದ್ದೀನಿ.
ಹಾ, ಅವರು ಅಲ್ವಾ?
ಅವ್ರ ಉತ್ಸಾಹ ನೋಡಿ ನಾನು ಇನ್ಸ್ಪೈರ್ ಆಗಿದ್ದೀನಿ, ಖಂಡಿತ ಇನ್ಸ್ಪೈರ್ ಆಗಿದ್ದೀನಿ.
ನಾವು ಮಾಡೋದು
ಇಲ್ಲ ಇಲ್ಲ, ನಾನು ಎಷ್ಟು ಇವತ್ತೊಂದು ದಿನದಲ್ಲಿ ನಾನು ಎಷ್ಟು ಕಲ್ತಿದ್ದೀನಿ ಅಂದ್ರೆ ನಾನೇ ಕಲಿಬೇಕು ಅಂದಿದ್ರು ಖಂಡಿತ ಬೇಕು.
ಇದು ಬೇಕು ನಮ್ಮ ನಾಡಿಗೆ ಇದು ಬೇಕು.
ವಿಶೇಷವಾಗಿ ನಾನು ಸಾಯಿ ಮಾಯಿ ಟ್ರಸ್ಟ್ ಅವರಿಗೆ ಅಭಿನಂದನೆಗಳನ್ನು ಯಾಕೆ ಸಲ್ಲಿಸ್ತೀನಿ ಅಂದ್ರೆ, ನಮ್ಮ ತಾಲೂಕನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಮ್ಮ ತಾಲೂಕಿನ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಅದಕ್ಕೆ ನಾನು ನಿಮಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಟ್ರಸ್ಟ್ ಇನ್ನೂ ತುಂಬಾ ಚೆನ್ನಾಗಿ ಬೆಳೀಲಿ, ದೊಡ್ಡದಾಗಿ ಬೆಳೀಲಿ. ಇಂತಹ ಎಷ್ಟು ಅವರ ಶಕ್ತಿ ಮೀರಿ ಎಷ್ಟು ತಾಲೂಕುಗಳಿಗೆ ಮಾಡಕ್ ಸಾಧ್ಯ ಅದು ಮಾಡ್ಲಿ. ನಮ್ಮ ತಾಲೂಕಿನ ಒಂದು ಭಾಗವನ್ನು ತಗೊಂಡಿದ್ದಾರೆ, ಎಲ್ಲಾ ಭಾಗಗಳಿಗೂ ಇದನ್ನ ಮಾಡುವಷ್ಟು ಶಕ್ತಿ ಭಗವಂತ ಅವ್ರಿಗೆ ಕೊಡ್ಲಿ ಅಂತ ಬಯಸ್ತೀನಿ. ವಿಶೇಷವಾಗಿ ಜಗದೀಶ್ ಹೇಳಿರೋ ತರ ವಿಶೇಷವಾಗಿ ಏನಂದ್ರೆ, ಈ ಲರ್ನಿಂಗ್ ಮೆಟೀರಿಯಲ್ಸ್ ಏನ್ ಕೊಡ್ತಾ ಇದಾರೋ ಅದ್ರ ಜೊತೆಗೆ ಒಂದಿಷ್ಟು ವಿಜುವಲ್ ಏಡ್ಸ್ ಗಳನ್ನ, ಲ್ಯಾಪ್ಟಾಪ್ ಗಳನ್ನ ಅಥವಾ ಸ್ಮಾರ್ಟ್ ಕ್ಲಾಸ್ ಗಳನ್ನ ಆ ತರನು ಸೆಲೆಕ್ಷನ್ ಮಾಡಿ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಡೋಕ್ ಪ್ರಯತ್ನ ಮಾಡಿದ್ರೆ ನಮ್ಮ ಮಕ್ಳಿಗೆ ಇನ್ನೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಆಮೇಲೆ ಟ್ರಸ್ಟ್ ನಲ್ಲಿರೋರು ಏನೋ ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ ಯಾರು ಕೂಡ. ಸಂಪೂರ್ಣ ಡೆಡಿಕೇಶನ್ ಸರ್, 100% ತಮ್ಮನ್ನ ತಾವು ತೊಡಗಿಸ್ಕೊಂಡ್ಬಿಟ್ಟಿದ್ದಾರೆ ಸರ್.
ಕೊಡುಗೆ.
ಅವರ ತಾಳ್ಮೆಗೆ ನಾನು ಶಿರಸಾವಹಿಸ್ಬಿಟ್ಟಿದ್ದೀನಿ.
ಈ ಕೆಲಸ ನಾವು ಈ ಕೆಲಸ ನಾವು ಮಾಡ್ಲೇಬೇಕು ಅನ್ನೋ ಹೌದು ಹೌದು ಹೌದು.
ಮಾಡ್ಲೇಬೇಕು ಅಂತ ಪ್ರೀತಿಯಿಂದ ಮಾಡಿದ್ದಾರೆ ಸರ್ ಅವರು. ಎಷ್ಟು ಪ್ರೀತಿಯಿಂದ ಮಾಡಿದ್ದಾರೆ ಅಂದ್ರೆ, ಬಹುಶಃ ನಾನು ಆಸ್ ಎ ಒಬ್ಬ BRP ಆಗಿ ಸ್ವಲ್ಪನಾದ್ರೂ ಸಮಯ ಮೀರಿ ರೇಗ್ತೀನಿ ಅನ್ನೋ ಗೊತ್ತಿಲ್ಲ, ಅವ್ರು ಒಂದು ನಿಮಿಷನೂ ಕೂಡ ಅವರ ಆ ತಾಳ್ಮೆಯನ್ನ ಗರಿಯನ್ನ ಮೀರೇ ಇಲ್ಲ ಇವತ್ತು. ನಾನು ನಿಜವಾಗ್ಲೂ ಅವರಿಂದ ತುಂಬಾ ಕಲ್ತಿದ್ದೀನಿ. Thanks to all Sai Mai trust team. ಎಲ್ಲರೂ ಕೂಡ ಎಲ್ಲ 18 ವರ್ಷದ ಯುವಕರೇ ಸರ್. ಯಾರ್ಯಾರು ಇದ್ರ ವಯಸ್ಸಾಗಿರೋರು ಯಾರು ಗೊತ್ತಾಗಲ್ಲ. I am really enjoy this event. Thanks for Jagadish, ನನ್ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನನ್ನೊಂದು ಭಾಗಿದಾರ ಮಾಡಿದ್ದಕ್ಕೆ ಮೇಲಾಗಿ ನಿಮಗೂ ನಿಮ್ಮ ಡಿಡಿ ಟ್ರಸ್ಟ್ನವ್ರಿಗೂ ಈ ತಾಲೂಕಿನ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. Thank you.
Jagadish sir, ತುಂಬಾ thanks.
Thank you Mahesh sir.
ಈಗ ಇಷ್ಟೆಲ್ಲ ನಮಗೂ ಕೂಡ ನೋಡಿ ಒಂಥರ ಏನು ಇಲ್ಲಿನ ರಾಜ್ಯ ಹಾಗೂ ನಾಡಿನ ಜನತೆಗೆ ಇದು ಒಂದು ಒಳ್ಳೆ ಒಂದು ವಿಶೇಷವಾಗಿರ್ತಕ್ಕಂಥ ವರದಿ ಅಂತ ತಿಳ್ಕೊಂಡು ನಮ್ಮ ಚಾನಲ್ KarnatakaMedianews ವತಿಯಿಂದ ಪ್ರಸಾರ ಪಡಿಸುವಂತ ಕೆಲಸ ಮಾಡ್ತೀವಿ. ಇದೇ ರೀತಿ ಸಹ ಎಲ್ಲ ಜನತೆಗೂ ಕೂಡ ನಮ್ಮ ನಾಡಿನ ಸರ್ಕಾರಿ ಶಾಲೆಗಳಿಗೆ ಈ ರೀತಿ ಅನುಕೂಲ ಮಾಡ್ತಾ ಹೋದ್ರೆ ಖಂಡಿತ ಸರ್ಕಾರಿ ಶಾಲೆಗಳು ಉಳಿತವೆ ಅನ್ನೋ ಒಂದು ಮನೋಭಾವದಿಂದ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ.